ಹಾಯ್, ಹಲೋ, ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ Bagalkot Sheena. Welcome back to Sheena Kannadiga YouTube channel. Like ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇವತ್ತ ನಮ್ಮ ಜರ್ನಿ, ನಾನು ಮತ್ತ ನಮ್ಮ ಸ್ವಪ್ನಿಲ್ ಅವರು ಕೂಡಿ ಒಂದ ಅನ್ನದರ್ ಜರ್ನಿ ಮಾಡತ್ತೀವಿ. ವ್ಲಾಗ್ ಆಲ್ರೆಡಿ ಸ್ಟಾರ್ಟ್ ಆಗಿ 5 ನಿಮಿಷ ಆಗ್ಬೇಕಿತ್ತ, ಬಟ್ ಟೈಮ್ ಆಗಿರೋದ್ರಿಂದ ಲೇಟ್ ಆಗೈತಿ. ಮತ್ತೆ ಯಾಕೆ ಬರೀ ತಡ ಮಾಡೋನು, ಹೋಗೇ ಬಿಡುನು. ಈ ಡೆಸ್ಟಿನೇಷನ್ ಬಂದ್ಬಿಟ್ಟ ಮುಧೋಳ್ ಲೋಕಾಪುರ ಹೈವೇದಾಗ. ನಾವು ಇನ್ನ ಆಮೇಲೆ ಚಾ ಕುಡಿತೀವಿ. ಮೊದಲ ಒಂದ್ ಅದಾಗ ಪೆಟ್ರೋಲ್ ಹಾಕ್ಸತೇವಿ. ನೋಡ್ರಿ, ಅಲ್ಲಿ ಸ್ವಪ್ನಿಲ್ ಅವ್ರು ಪೆಟ್ರೋಲ್ ಹಾಕ್ಸ್ತತ್ತಾರು. ಸೊ ಅದಕ್ಕ ಮುಂದ್ ಹೋಗಿ ಸಿಗೋಣಂತ. Take care. Finally ಈಗ ಬಂದ ಲೋಕಾಪುರ್ ಬಸ್ ಸ್ಟ್ಯಾಂಡ್ ರೀಚ್ ಆಗೀವಿ. ಇವಾಗ ಚಾ ಕುಡಾಕ. ಫೈನಲಿ ರೈಡ್ ಮುಗಿಸ್ ಚಾ ಕುಡಿದ್ರ ಗುರುಸ್ತ ಚಾ ಕುಡದ ಮತ್ ಸಿಗೋಣ. ಫೈನಲಿ Badami ಗೆ ಬಂದ ತಲುಪೇವಿ. ಇನ್ನೊಂದ್ 5 ನಿಮಿಷದಾಗ ನಮ್ ಡೆಸ್ಟಿನೇಷನ್ ನಿಮಗ್ ತೋರಿಸ್ತೇವಿ. ಸ್ಟೇ ಟ್ಯೂನ್, ಹಂಗ ಇರ್ರಿ, ಕಾಯ್ಕೊಂತೀರಿ. ಫೈನಲಿ ಡೆಸ್ಟಿನೇಷನ್ ಬಂದ ರೀಚ್ ಆಗೇವಿ. Welcome to ಭಸ್ಮದ ನಾಡು Shivayogamandira.
ಫೈನಲಿ ನಮ್ಮ ಡೆಸ್ಟಿನೇಷನ್ ನಾವು ಮುಟ್ಟಿದ್ವಿ. ನಮ್ಮ ಸ್ನೇಹ ಬಳಗಕ್ಕ ಹಾಗೂ ನಮ್ಮ ಗುರುಬಂಧುಗಳಿಗೆ ಎಲ್ಲರಿಗೂ ಭೇಟಾದ್ವಿ. ಮೀಟಾಗಿ ಸಂಗೀತ ಸೇವಾ ಮುಗಿಸ್ಕೊಂಡ ಹೊರಗಡೆ ಬರೋದ್ರಾಗ ದಾಸೋಹದೊಳಗ ಅನ್ನಪ್ರಸಾದ ಖಾಲಿ ಆಗಿತ್ತಂತ. ಸೊ ಅದಕ್ಕೆ ನಮ್ಮ ಹುಡುಗರಿಗೆಲ್ಲ ಊಟಕ್ಕೆ ಅಂತೇಳಿ ನಮ್ಮ ಗುರುಜಿಯವರು ಮ್ಯಾನೇಜರ್ ಕೂಡ ಮಾತಾಡಿ ಬೋರ್ಡಿಂಗ್ ಚಾವಿ ತಗೊಂಡು ನಮಗಾಗಿ ಪಲಾವ್ ರೆಡಿ ಮಾಡತ್ತಿದ್ರ. ಸೊ ಅದ ನೋಡ್ರಿ ಇದು. ಫೈನಲಿ ಊಟ ಅಂತೂ ರೆಡಿ ಆತ. ಸೊ ನೋಡ್ರಿ, ಇಲ್ಲಿ ಎಲ್ಲರಿಗೂ ಊಟ ನೀಡೋದು ಮುಗಿದ್ಮ್ಯಾಲ ಇವ ನೋಡ್ರಿ ಒಬ್ನ ತಾಟ್ನಾಗ ಹಾಕೊಂಡ ತಿನ್ನಾಕತ್ತಾನ. ಸೊ ಅದಕ್ಕೆ ಎಲ್ಲರಿಗೂ ಡಿವೈಡೆಡ್ ಮಾಡಿ ಆಮೇಲೆ ಪ್ರಸಾದ ಕುಂತ. ಪ್ರಸಾದ ಅಂತರೂ ಮಸ್ತ್ ಆತ. ಅಷ್ಟೊಳಗ ಮಲ್ಕೊಂಡೇಳುಕ 4:50 ಆತ. ಸೊ ಅದಕ್ಕೆ ಫಸ್ಟ್ನೇ ದಿನದ ಸೇವಾ ಸ್ಟಾರ್ಟ್ ಮಾಡೋನು ಬರ್ರಿ.
ಅಲ್ಲಿ ರಾಜಂಗಳ ಎಲ್ಲ ಮುಗಿಸಿ ಗದ್ಗಿ ಕಡೆ ಕಸ ಹೊಡ್ಕೊಂತ ಆಮೇಲೆ ಬಂದಿವ್ರಿ ಚಾ ಕುಡಿಯಾಕ.
कौन है ये लोग, कहां से आते हैं ये?
ಫೈನಲಿ ಚಾ ಕುಡದ ಮತ್ತೆ ಸ್ಟ್ರಾಂಗ್ ಆಗಿ ಮತ್ತೆ ಸೇವಾ ಕೊಂತೇವಿ. ಬರ್ರಿ, ಮತ್ತೆ ಸೇವಾ ಮಾಡೋನು. ಫೈನಲಿ ಅರ್ಧ ಸೇವಾ ಮುಗಿಸಿ ನಾ ಟಿಫನ್ ಹೋಗೋ ಸಮಯ ಕೈ ತೊಳಕ್ ಬಂದೇವಿ. ಇನ್ನ ಶಿಸ್ತು ಊಟ ಮಾಡಿ ಮತ್ತೆ ಸೇವಾ ಸ್ಟಾರ್ಟ್ ಮಾಡೋಣ ಬರ್ರಿ.
ನಾಷ್ಟಾ ಅಂತರೂ ಮಸ್ತ್ ಪಕ್ಕಿ ಉಪ್ಪಿಟ್ಟಿತ್ತ. ಬರ್ರಿ ಸಾವ್ಕಾರ ಮಂದಿ ತಿನ್ನೂನು.
ಫೈನಲಿ ಪ್ರಸಾದ ಎಲ್ಲ ಮುಗೀತು. ಕೈ ತಕೊಂಡು ಮತ್ತೆ ಸೇವಾ ಕಡೆ ಹೋಗುನು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಫೈನಲಿ ನಮ್ ಟಿಫನ್ ಅಂತೂ ಆಯ್ತ. ಬೆಳಗ್ಗೆ ಸಿಕ್ಕ ಹೊಸ ದೋಸ್ತಗ ಒಂದ್ ಸ್ವಲ್ಪ ಏನಾರ ತಿನ್ಸ್ಕೊಂಡ್ ಬರೋಣ ಅಂತ ಹೋಗಿ ಬರೋನು. ತಿಂದ ಮತ್ತೆ ಭೇಟಿ ಆಗೋಣ. ಹೊಸ ದೋಸ್ತ ಗುಡ್ ಲೈಫ್ ಹಾಲ್ ಬಡ್ಯಾತ ನೋಡ್ರಿ. ಸ್ವಪ್ನಿಲ್ ಅವ್ರು ಕುಡ್ಸಾತಾರ ಹಾಲ್, ಅಂದ್ರ ಗುಡ್ ಲೈಫ್ ಹಾಲ್ ಕುಡ್ಸಾತಾರ ಬಾಟಲ್ಗೆ ಹಾಕಿ ಕಪ್ಪಿಗೆ ಹಾಕಿ. ಹೊಸ ದೋಸ್ತ ಹಾಲ್ ಕುಡ್ದ ನಿದ್ದೆ ಮಾಡಾಕತ್ತ. ಸೊ ಅವ್ನು ಎಲ್ಲರ ಮನಗಿಸಿ ನಾವಿನ್ನ ಸೇವಾಕ್ ಹೋಗುನು ಬರ್ರಿ. ಫೈನಲಿ ದೋಸ್ತನ್ ಮುಗಿಸಿ ನಾವ್ ಹೋಗುನು ಸೇವಾ ಕಡೆ. ಜಲ್ದಿ ಬರ್ರಿ, ಲೇಟ್ ಆತ್ ದೋಸ್ತ್ ಮಕ್ಕೊಳತ್ತೆ. ಫೈನಲಿ ಇವತ್ತಿನ ಸೇವಾ ಎಲ್ಲ ಮುಗಿಸ್ಕೊಂಡ ಸ್ನಾನ ಬೆಳಗ್ಗೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈಗ ಮಾಕುಟಕ್ ಬಂದೇವಿ, ಸ್ನಾನ ಮಾಡೋನು ಬರ್ರಿ. ಅಲ್ಲಿ ಜಾಲಿ ಎಲ್ಲಾ ಜಾಲಿ. ಇವಾಗ ಎಲ್ಲಾರು ಸ್ನಾನ ಮಾಡಾಕ ಹೊಂಟೇವಿ. ಬರ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಮಸ್ಕಾರ ರೀ. ನಮ್ಮ ಮಾಮ್ ಇವ್ರೆ, ಇವ್ರು ನಮ್ ಹಿಕ್ಕಿ ಬೈ, ಇವ್ರು ಲಿಂಗು ಮಾಮ್ ಇವ್ರೆ, ಇವ ಒಂಟಿ ಸೂರ್ಯಣ್ಣ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನ್ ಜನ್ಮಕ್ಕೆ ಹೋಗೋ.
ಸ್ಕ್ಯಾಮ್ ಮಾಡ್ಯಾರ ನೋಡ್ರಿ ನಮ್ಗೆ, ನಡಂಗಿಲ್ಲ ಅಂತ ಇವ್ರು ಹೇಳ್ತಾರೆ. ಇಂಥ ನೋಟ್ ಕಂಪ್ಲೇಂಟ್ ಮಾಡೋನು. ಸ್ವಪ್ನಿಲ್ ಸಾವ್ಕಾರ ರೊಕ್ಕ ಕೊಡತಾನ. ಸ್ವಪ್ನಿಲ್ ಸಾವ್ಕಾರ ರೊಕ್ಕ ಕೊಡತಾನ ನೋಡ್ರಿ ಇಲ್ಲಿ. ಒಂದ ಬತ್ತಾಗ ಇಬ್ರು ಹೊಡಿತಾರ ಬಾಯ್. ಸಾವ್ಕಾರ ಆನಂದ್ ಅವರು.
ನಮಸ್ಕಾರ ಗಾಂಡ.
ಫೈನಲಿ ಇವಾಗ ಜಳಕ ಮುಗಿಸಿ ಮನೆಗೆ ಹೊಂಟೇವಿ. ಬರ್ರಿ ಹೋಗೋಣ. ಸ್ನಾನ ಮುಗಿಸ್ಕೊಂಬಂದು ಇವಾಗ ದೇವ್ರ ದರ್ಶನಕ್ಕೆ ಹೊಂಟೀವಿ. ಬರ್ರಿ ದೇವ್ರ ದರ್ಶನ ಮಾಡಿ ಬರೋಣ. ಫೈನಲಿ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಬಂದ ಈಗ ನಮ್ಮ ನಡೆ Shivayogamandira ಕಡೆ ಹೋಗಿ ಮತ್ತೆ ಭೇಟಿ ಆಗೋಣ. ಮಾಕುಟ್ದಿಂದ ರಿಟರ್ನ್ ಹೋಗುವಾಗ ಇಲ್ಲೇ ದಾರಿಯಿಂದ 200 ಮೀಟರ್ ಒಳಗ ಒಂದು ಭೈರವೇಶ್ವರ ದೇವಸ್ಥಾನ ಅಂತ ಐತಿ. ಇದಕ್ಕೆ ಆಲ್ಮೋಸ್ಟ್ ಅಲ್ಲಿ ಯಾರು ಭೇಟಿ ಕೊಡಂಗಿಲ್ಲ. ಸೊ ಅದಕ್ಕೆ ನಮಗ್ ಕಣ್ಣಿಗೆ ಬಿತ್ತ, ಅದಕ್ಕೆ ನಾವು ನೋಡಾಕಂತ ಬಂದೇವಿ. ಬರ್ರಿ ಒಳಗ ವ್ಯೂ ನೋಡ್ಕೊಂಡ್ ಬರೋಣ.
ಬರೀ ಇಂಥದೆಯಾ?
ನನ್ನೆಲ್ಲ ಯೂಟ್ಯೂಬ್ ಕುಟುಂಬಸ್ಥರಿಗೆ ಹಾಗೂ ಇನ್ಸ್ಟಾ ಕುಟುಂಬಸ್ಥರಿಗೆ.
ಶುಭೋದಯ ಎಲ್ಲರಿಗೂ, welcome back to ಎರಡನೇ ದಿನದ ಸೇವೆ ಕಾರ್ಯಕ್ರಮ. ಈಗ ಕರೆಕ್ಟ್ 5:30 ಆಗೈತಿ. ಈಗ ಸೇವಾ ಕುಂಟೇವಿ, ಚಾ ಕುಡ್ದ ಸೇವಾ ಚಲೋ ಮಾಡೋಣ ಬರ್ರಿ. ಫೈನಲಿ ರಾಜಾಂಗಳ ಮತ್ತ ಗದ್ಗಿ ಕಡೆ ಇದ್ದಿದ್ದೆಲ್ಲ ಕ್ಲೀನ್ ಮಾಡಿ ಆತ. ಇವಾಗ ತೇರಿಂದ ಧೂಳ ಹೊಡಕ್ ಬಂದೇವಿ. ಬರ್ರಿ, ತೇರ್ ನೋಡ್ಕೊಂಡ್ ಬರೋಣ. ಫೈನಲಿ ತೇರೊಳಗ್ ಬಂದ ತೇರೆಲ್ಲ ಕ್ಲೀನ್ ಮಾಡತ್ತೀವಿ. ಟಾಪ್ ಎಂಡ್ನ್ಯಾಗ ಅದೃಷ್ಟ ಒಬ್ಬ ಇದೆ, ಅದೃಷ್ಟ ಸಿಗಂಗಿಲ್ಲ ಅವಂಗ.
ಸಾವ್ಕಾಸ್. ಆಶೀರ್ವಾದ ಆತಾಳ ಹಿಂಗ.
ಫುಲ್ ಫೈನಲ್ ಸ್ಟೇಜ್ ರೀ ಇದು. 65 ಅಡಿ ಮ್ಯಾಲ ಅದ ತೇರ್ನ್ಯಾಗ. ಇದ ಸಿಗುದ ಅದ್ಭುತ. ಅಂತದ್ರಾಗ ನಮಗೆಲ್ಲ ವರ್ಷಾಕ ನೋಡಾಕ್ ಕಷ್ಟ ಬರ್ತಿದೀವಿ ಅವಾಗೆಲ್ಲ. ಈಗ ಕ್ಲೀನ್ ಮಾಡಾಕ್ ಬಂದೇವಿ, ಸಾರ್ಥಕ ಆತ್ ಜನ್ಮ. ಅಲ್ಲಿ ಕೆಳಗ ಹೋಗಿ ಕೆಳಗಿಂದ ಮತ್ ಮ್ಯಾಲ ಬರ್ನು. ನಿಮಗ್ ತೋರಿಸ್ಬೇಕಂತ ಹೇಳಿ ಮ್ಯಾಲ ಬಂದೆ. ನೀವೆಲ್ಲ ಕೆಳಗಿಂದ ಕ್ಲೀನ್ ಮಾಡ್ಕೊಂಡ್ ಮತ್ ಮ್ಯಾಲ ಬಂದೆ ಸೇವಾ ಮುಗಿಸ್ಕೊಂಡೆ. ಫೈನಲಿ ಮ್ಯಾಗಿಂದೆಲ್ಲ ಕ್ಲೀನ್ ಮಾಡೋದ್ ಮುಗೀತ. ಕೆಳಗಡೆ ಹೋಗೋಣ ಬರ್ರಿ. ಆಲ್ರೆಡಿ ವಿಜ್ಜು ಮತ್ತೆ ಸಿದ್ದು ಅವ್ರೆ ಬಂದ್ಬಿಟ್ಟಾರ. ಸ್ವಪ್ನಿಲ್ ಅವರು ಬಂದಾರ, ಈಗ ನಾವ್ ಬಂದ್ವಿ. ಇವಾಗ ತೇರಿನ ಮನಿ ಸೇವಾ ಮುಗಿಸಿ ಫೈನಲಿ ಇನ್ನು ನೆಕ್ಸ್ಟ್ ಗೋಶಾಲೆಕ್ ಹೋಗುದೆ. ಸೊ ಅದಕ್ಕ ಟಿಫನ್ ಮಾಡಿ ಗೋಶಾಲೆಕ್ ಹೋಗೋಣಂತೆ. ಬರ್ರಿ, ಸ್ಟೇ ಟ್ಯೂನ್. ಹಂಗ ಬ್ಲಾಗ್ ನೋಡ್ರಿಪ್ಪ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಹಂಗ ಇಷ್ಟ ಆದ್ರ Kannadiga Sheena YouTube channel subscribe ಮಾಡ್ರಿ.
ಫೈನಲಿ ಇವತ್ತಿನ ಸೇವಾ ಎಲ್ಲ ಮುಗಿಸ್ಕೊಂಡ ನಾವು ಬಂದೇವಿ ಜಳಕ ಮಾಡಾಕ್ ಹೊಳಿಗಿ. ಸೊ ಎಲ್ಲಾರು ಜಳಕ ಮಾಡಿ ಮತ್ ಸಿಗುನು. ಅನ್ರಿ ಅನ್ನತನ ಸಿನ್ರಿ ಶಾರ್ಟ್ ಹಾಕ್ತೇನೆ ನೋಡ್ರಿ. ಎಂಜಾಯ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಫೈನಲಿ ಸ್ನಾನಗಿನ ಆಗಿ ರೆಡಿ ಆದ್ವಿ. ಸೊ ಇನ್ನೇನಿದ್ರು ಕುಮಾರೇಶ್ವರ ಅಜ್ಜರ್ ಗದ್ಗಿಗೆ ಹೋಗಿ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ಪಡೆದ ರೂಮಿಗೆ ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತ 5-6 ಗಂಟೆಕ ಸಂಗೀತ ಕಾರ್ಯಕ್ರಮ ಇರ್ತೈತಿ. ಸೊ ಅಲ್ಲಿ ಮೀಟ್ ಆಗೋಣ. ಮತ್ತ ಇವಾಗ ಗದ್ಗಿ ಸಿಂಡ್ರಿ ಶಾರ್ಟ್ ಹಾಕ್ತೇನಿ, ನೋಡ್ಕೋರಿ, ಎಂಜಾಯ್ ಮಾಡ್ರಿ.
ಫೈನಲಿ ದರ್ಶನ ಅಂತ ಆತ. ಇನ್ನ ರೂಮಿಗೆ ಹೋಗಿ ಊಟ ಗೀಟ ಮಾಡಿ ಒಂದ್ ತಾಸ್ ರೆಸ್ಟ್ ಮಾಡಿ ಮತ್ತ ಸಾಯಂಕಾಲ 5-6 ಗಂಟೆಗೆ ಸಂಗೀತ ಸೇವಾದಾಗ ಸಿಗೋನು ಬರ್ರಿ.
ನಮ್ಮ ಬಂಡಿ ಗ್ರಾಮದ ನಮ್ಮ ವೀರೇಶ್ವರ ಪುಣ್ಯಾಶ್ರಮದ ವೇದಮೂರ್ತಿ ಪ್ರಕಾಶ ಶಾಸ್ತ್ರಿಗಳು ಮತ್ತು ಅವರ ಸಹಪಾಠಿಗಳು 3-4 ಮಂದಿ ಕರೆದುಕೊಂಡು ಇಷ್ಟೆಲ್ಲ ನಮ್ಮ ಆಶ್ರಮದ ಮಕ್ಕಳಿಗೆ, ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲ ಸೇವಾರ್ಥಿಗಳಿಗೆ ಮಹಾದಾಸೋಹಕ್ಕ ಎಲ್ಲ ರೀತಿಯಿಂದ ಅನುವು ಮಾಡಿಕೊಟ್ಟಿದ್ದಾರೆ.
ಫೈನಲಿ ಇವತ್ತಿಂದ 3 ದಿನದ ಸೇವಾ ಮುಗೀತೆ. ಸೊ ಇನ್ನೇನಿಲ್ಲ, ಜಳಕ ಮಾಡ್ಕೊಂಡ ಪ್ರಸಾದ ಮಾಡ್ಕೊಂಡ ವಿಭೂತಿ ತಗೊಂಡ ನಮ್ಮ ಜರ್ನಿ ಮತ್ತೆ ನಮ್ಮ ಊರ ಕಡೆ ಮತ್ತ Badami ಸ್ಟೇಷನ್ದಾಗ ಸಿಗುನಂತ.
ಚಿನ್ನದಾರುತಿ ಶ್ರೀ ಕುಮಾರಗೆ ಬನ್ನಿ ಬೆಳಗುವ ಚಿನ್ಮಯಾತ್ಮಗೆ. ಮೂರು ಮನಗಳಂ ಆರು ಗುಣಗಳಂ, ಮೂರು ಮನಗಳಂ ಆರು ಗುಣಗಳಂ ಮೀರಿದಾತಗೆ ಚಾರು ಚರಿತಗೆ, ಮೀರಿದಾತಗೆ ಚಾರು ಚರಿತಗೆ, ಚಿನ್ನದಾರುತಿ ಶ್ರೀ ಕುಮಾರಗೆ.
ಫೈನಲಿ ಸೇವಾ ಎಲ್ಲ ಮುಗಿಸ್ಕೊಂಡ ನಾವು ಮತ್ತೆ ಡಿವೈಡ್ ಆಗತ್ತೇವಿ. ಸೊ ಅದಕ್ಕೆ ಬಾಯ್.
ಬೈಕ್ ಲೇ.
ಬರ್ತೇವ್ರಿ ಅಜ್ಜಾರ.
ಆಯ್ತಾಯ್ತ್ರಿ.
ಫೈನಲಿ ಗುರು ಹಿರಿಯರು ಮತ್ತ ಸ್ನೇಹ ಬಳಗವನ್ನ ಬಿಟ್ಟ ನಾವು ಈಗ ನಮ್ಮ ಊರ್ ಕಡೆ ನಾವು ಹೊಂಟೇವಿ. ಸೊ ಅದಕ್ಕ ಬ್ಲಾಗ್ ಬಾಳ ದೊಡ್ಡ ಇರೋದ್ರಿಂದ, 3 ದಿನದ ಬ್ಲಾಗ್ ಇರೋದ್ರಿಂದ ಸೊ ನಿಮ್ಗೆ ಮುದೋಳ್ಕೊಂಡ್ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಸಿಗೋಣ. ಕಟ್ಟ ಕಡೆಯದಾಗಿ ವಿಡಿಯೋ ಮುಗಿಸೋ ಸಮಯ ಬಂದ ಬಿಡುತ್ತೆ. ಮುಧೋಳ್ ಬಸ್ ಸ್ಟ್ಯಾಂಡ್ನಾಗ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರ ದೋಸ್ತಂದ ಬಸ್ ಮಿಸ್ ಆಗಿತ್ತು. ಸೊ ಅವ್ನ್ ಜಮಖಂಡಿಗೆ ಬಿಟ್ಟ ನಾ ಮನಿಗ್ ಬರೋದ್ರೊಳಗ ಟೈಮ್ ಆಲ್ರೆಡಿ 11 ಆಗೈತಿ. ಸೊ ಅದಕ್ಕೆ I hope ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಹಂಗ Kannadiga Sheena YouTube channel subscribe ಮಾಡೋದು ಮರಿಬೇಡ್ರಿಪ್ಪ. ನಮ್ಮಂದಿ.